ವಿಶ್ವ ಭಗೀರಥ ಟ್ರಸ್ಟ್ನ ಸಂಸ್ಥಾಪಕರಾದ ಈಶ್ವರಪ್ಪ ಶಿರ್ಕೋಳ್ ಅವರು ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ದಾವಣಗೆರೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ತುರ್ಚಘಟ್ಟದ ಬಸವರಾಜಪ್ಪ ಅವರನ್ನು ಭೇಟಿಯಾಗಿ ರಾಜ್ಯ ಉಪ್ಪಾರ ಸಂಘದ ಕಾರ್ಯಚಟುವಟಿಕೆ ಕುರಿತು ಮಾತುಕತೆ ನಡೆಸಿದರು. ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದ ಕಾರ್ಯಚಟುವಟಿಕೆಗಳು ನಿಧಾನಗತಿಯಲ್ಲಿ ಸಾಗುತ್ತಿದ್ದು, ಇದರಿಂದ ಉಪ್ಪಾರ ಸಮಾಜದ ಅಭಿವೃದ್ಧಿಗೆ ಹಿನ್ನಡೆಯಾಗುತ್ತಿದೆ. ಇದಕ್ಕೆ ಹೊಸ ಕಾಯಕಲ್ಪ ಮಾಡಬೇಕಿದೆ ಎಂದು ತುರ್ಚಘಟ್ಟದ ಬಸವರಾಜಪ್ಪ ಮತ್ತು ಈಶ್ವರಪ್ಪ ಶಿರ್ಕೋಳ್ ಇಬ್ಬರು ಅಭಿಪ್ರಾಯಪಟ್ಟರು. ಕರ್ನಾಟಕ ರಾಜ್ಯ ಉಪ್ಪಾರ ಸಂಘದಲ್ಲಿ ಕೆಲವು ನ್ಯೂನತೆಗಳಿದ್ದು, ಅವುಗಳನ್ನು ಸರಿಪಡಿಸಿ ರಾಜ್ಯ ಸಂಘವನ್ನು ಬಲಿಷ್ಠಗೊಳಿಸಬೇಕಿದೆ. ಇದಕ್ಕೆ ಎಲ್ಲರ ಸಹಕಾರ ಮುಖ್ಯ ಎಂದು ಇಬ್ಬರು ಅಭಿಪ್ರಾಯಪಟ್ಟರು. ರಾಜ್ಯದ ಯಾವುದಾದರೂ ಜಿಲ್ಲೆಯಲ್ಲಿ ರಾಜ್ಯ ಉಪ್ಪಾರ ಸಂಘದ ಸಭೆಯನ್ನು ನಡೆಸಿ ಉಪ್ಪಾರ ಸಮಾಜದ ಬಂಧುಗಳ ಮಾರ್ಗದರ್ಶನದಂತೆ ರೂಪುರೇಷೆಗಳನ್ನು ರಚಿಸಿ ಸಂಘವನ್ನು ಮುನ್ನಡೆಸುವುದು ಸೂಕ್ತ ಎಂಬ ಅಭಿಪ್ರಾಯಕ್ಕೆ ಇಬ್ಬರು ನಾಯಕರು ಧ್ವನಿಗೂಡಿಸಿದರು. ಇಬ್ಬರು ನಾಯಕರ ಭೇಟಿಯ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ವಿಷ್ಣು ಲಾತೂರ್, ಪ್ರಧಾನ ಕಾರ್ಯದರ್ಶಿ ಭರತ್ ಮೈಲಾರಿ, ಕೋಶಾಧ್ಯಕ್ಷರಾದ ಸುಧೀರ್ ಉಪ್ಪಾರ್, ನಿವೃತ್ತ ಅರಣ್ಯಾಧಿಕಾರಿ ಚನ್ನಬಸು ಕಿಟಗೇರಿ, ಮುಖಂಡರಾದ ಹನುಮಂತಪ್ಪ ಹಿತ್ತಲಮನಿ, ತುರ್ಚಘಟ್ಟದ ಶ್ರೀನಿವಾಸ್, ಮಹಿಳಾ ಮುಖಂಡರು ಉಪಸ್ಥಿತರಿದ್ದರು. ಇಬ್ಬರು ನಾಯಕರ ಭೇಟಿಯ ಸಂದರ್ಭದಲ್ಲಿ ವಿಶ್ವ ಭಗೀರಥ ಟ್ರಸ್ಟ್ನ ಸಂಸ್ಥಾಪಕರಾದ ಈಶ್ವರಪ್ಪ ಶಿರ್ಕೋಳ್ ಅವರು ಏನು ಮಾತನಾಡಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಇಂದು ರಾಜ್ಯ ಅಧ್ಯಕ್ಷರಾದಂಥ ಬಸವರಾಜ ತುರ್ಚಗಟ್ಟೆ ಬಸವರಾಜಪ್ಪನವರ ಅಧ್ಯಕ್ಷರ ಮನೆಯಲ್ಲಿ ಉಪ್ಪಾರ ಮಹಾಸಭಾದ ಎಲ್ಲ ಮುಖಂಡರು ಮತ್ತು ವಿಶ್ವ ಭಗೀರಥ ಟ್ರಸ್ಟಿನ ಎಲ್ಲ ಮುಖಂಡರು ಸೇರಿ ಅವರ ಮನೆಗೆ ಭೇಟಿ ಕೊಟ್ಟು ಸಮಾಜದ ಬಗ್ಗೆ ಎರಡು ಕಳಕಳಿಯ ಮಾತನ್ನು ಹೇಳಿ ಸಮಾಜವನ್ನು ಒಂದುಗೂಡಿಸೋಣ ಎಂದು ಎಲ್ಲರೂ ಕೂಡಿ ವಿಚಾರ ಮಾಡಿ ಒಂದು ದಿನ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆದರೂ ಕರೆಯಿರಿ, ಎಲ್ಲರೂ ಸೇರಿ ಸಮಾಜವನ್ನು ಒಂದುಗೂಡಿಸೋಣ ಎಂದು ಬಸವರಾಜಪ್ಪನವರು ಎಲ್ಲ ಸಮಾಜ ಮುಖಂಡರಿಗೆ ತಿಳಿಸಿದರು. ಆದ ಕಾರಣ ನಾವೆಲ್ಲರೂ ಕೂಡಿ ಒಂದು ದಿನ ಕರ್ನಾಟಕ ರಾಜ್ಯದ ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ ಬೆಂಗಳೂರು, ದಾವಣಗೆರೆ, ಧಾರವಾಡ, ಬೆಳಗಾವಿ, ಇನ್ನು ಯಾವುದೇ ಜಿಲ್ಲೆಯಲ್ಲಿ ಎಲ್ಲ ಸಮಾಜ ಮುಖಂಡರು ನಿರ್ಣಯ ತೆಗೆದುಕೊಳ್ಳುತ್ತಾರೆ. ಆ ಜಿಲ್ಲೆಯಲ್ಲಿ ಸಮಾಜದ ಮೀಟಿಂಗನ್ನು ಮಾಡಿ ಸಮಾಜವನ್ನು ಒಂದುಗೂಡಿಸಬೇಕೆಂದು ವಿಚಾರ ಮಾಡ್ತಾ ಇದ್ದೇವೆ. ಆ ಭಗವಂತ ಭಗೀರಥ ಈ ಕಾರ್ಯಕ್ಕೆ, ಈ ಮೀಟಿಂಗಿಗೆ ಒಳ್ಳೆ ಶಕ್ತಿ ಕೊಡಲಿ ಎಂದು ನಾವೆಲ್ಲರೂ ಕೂಡಿ ಬೇಡ್ಕೊಳ್ಳೋಣ. ಜೈ ಭಗೀರಥ, ಜೈ ಜೈ ಭಗೀರಥ.